ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ನಿರಂತರ ಮಳೆ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಯ ನೀರಿನ ಪ್ರಮಾಣ ಏರಿಕೆಯಾಗಿದೆ. ಬೇಸಿಗೆಯಿಂದ ಬಳಲುತ್ತಾ ಇದ್ದಂತಹ ನದಿಗಳಿಗೆ ಜೀವ ಕಳೆ ತುಂಬಿದೆ. ನಿರಂತರ ಮಳೆಯಿಂದ 3 ಅಡಿಗಳಷ್ಟು ನೀರು ಹೆಚ್ಚಳವಾಗಿದ್ದು, ನೀರಿನ ಮಟ್ಟ ಏರಿಕೆಯಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಗರಿಷ್ಠ 519.60 ಮೀಟರ್ ಎತ್ತರದಲ್ಲಿ 123.081 ಟಿಎಂಸಿ ನೀರು ಸಂಗ್ರಹದ ಸಾಮರ್ಥ್ಯದ ಆಲಮಟ್ಟಿ ಜಲಾಶಯದಲ್ಲಿ ಭಾನುವಾರ ಬೆಳಗ್ಗೆ 509.44 ಮೀಟರ್ ಎತ್ತರದಲ್ಲಿ 27.284 ಟಿಎಂಸಿ ನೀರು ಸಂಗ್ರಹವಾಗಿತ್ತು. ಒಳಹರಿವು 34.939 ಕ್ಯೂಸೆಕ್ ಒಳಹರಿವು ಇದ್ರೆ 680 ಕ್ಯೂಸೆಕ್ ಹಿನ್ನೀರು ಬಳಕೆಯಾಗ್ತಾ ಇದೆ. ಒಟ್ಟಿನಲ್ಲಿ ರೈತರ ಮೊಗದಲ್ಲಿ ಕಳೆ ಬಂದಂತಾಗಿದೆ. Uday Hosmani, KMM Kannada news, Chikkodi.